ಭಾರತ ಮತ್ತು ಪಾಕಿಸ್ತಾನದ ಈ ಯುದ್ಧ ಸಂದರ್ಭದಲ್ಲಿ ಶಾಂತಿಪ್ರಿಯ ಭಾರತಕ್ಕೆ ಜಯವಾಗಲಿ, ಶಾಂತಿ ಲಭಿಸಲಿ, ಭಾರತದ ಸೇನಾನಿಗಳಲ್ಲಿ ಸ್ಫೂರ್ತಿ ತುಂಬಲಿ ಎಂದು ಸಂಕಲ್ಪ ಹೊಂದಿ ಬಸವಧರ್ಮ ಪೀಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ಗಂಗಾ ಮಾತಾಜಿ ಅವರು ಬಸವಧರ್ಮ ಪೀಠದ ಅಂಗಸಂಸ್ಥೆಯಾದ ರಾಷ್ಟ್ರೀಯ ಬಸವ ದಳಕ್ಕೆ ಸೂಚನೆ ನೀಡಿದ್ದು, ರಾಜ್ಯದಾದ್ಯಂತ ಎಲ್ಲ ರಾಷ್ಟ್ರೀಯ ಬಸವ ದಳಗಳು ಸಂಕಲ್ಪ ಹೊಂದಿ ಸಾಮೂಹಿಕ ಇಷ್ಟಲಿಂಗ ಪೂಜೆಯನ್ನ ನೆರವೇರಿಸಿದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಪಹಲ್ಗಾಮ್ ಭಾರತೀಯರ ಹತ್ಯೆಯ ಬಳಿಕ ಉಂಟಾಗಿರುವ ಉದ್ವಿಗ್ನ ಸ್ಥಿತಿ ತಮಗೆಲ್ಲರಿಗೂ ತಿಳಿದೇ ಇದೆ.
ಶರಣು ಶರಣಾರ್ಥಿಗಳೊಂದಿಗೆ ಕೆ ವೀರೇಶ್ ಕುಮಾರ್, ರಾಜ್ಯಾಧ್ಯಕ್ಷರು, ಬೆಂಗಳೂರು.
ಎಂತಹ ಭಯೋತ್ಪಾದಕರ ಕೃತ್ಯಗಳು ಮನುಕುಲಕ್ಕೆ ಮಾರಕವೇ. ಪಹಲ್ಗಾಮ್ ಭಾರತೀಯರ ದುಷ್ಕೃತ್ಯಕ್ಕೆ ಬಲಿಯಾಗಿರುವ ಸಮೀಪದ ಬಂಧುಗಳಿಗೆ ಸಾಂತ್ವನ ಕೋರಿ ದುಷ್ಟ ಭಯೋತ್ಪಾದಕರ ನಿರ್ನಾಮ ಸಂಕಲ್ಪಿಸಿ ರಾಷ್ಟ್ರ ರಕ್ಷಣೆಗಾಗಿ ಬರುವ ಭಾನುವಾರ ಪ್ರಾರ್ಥನಾ ಸಭೆಯಲ್ಲಿ ಮನೆ ಮನೆಗಳಲ್ಲಿ ಸಾಮೂಹಿಕ ಪ್ರಾರ್ಥನೆ, ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕೆಂದು ಕೋರುತ್ತೇವೆ. ಶಾಂತಿ ಪ್ರಿಯ ಭವ್ಯ ಭಾರತದ ಜಯಕ್ಕಾಗಿ ಸಂಕಲ್ಪಿಸಿರಿ. ಭಾರತ ದೇಶ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.